ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಐದು
ಲಾಸ್ಟ್ ಟೈಮ್ ಬಂದಿಲ್ಲ ಅಂದಿದ್ರಲ್ಲ ಸರ್.
ಐದು ಪುಟಗಳ ಸಂಭಾಷಣೆ ಮಾಡಿ.
ಈಗ ದಯವಿಟ್ಟು ಹೇಳ್ತೇನೆ, ನಾಳೆ ಟ್ರೈ ರೋಲ್ ಬಂದ್ಬಿಟ್ಟು ಕೇಬಲ್ ಆಪ್ರೇಟರ್ಗಳು ನಾಳೆ ಮುಷ್ಕರ ಮಾಡ್ತಾ ಇದ್ದಾರೆ. ನಿಮಗೆ ಸಿಕ್ಕಿರೋಂಥದ್ದು ಸಮಯ ಕಮ್ಮಿ ಇದೆ. ಈ ಸಮಯ ಈಗ ಹೊರಟು ಅಲ್ಲಲ್ಲ, ಪ್ರಿಂಟ್ ಮೀಡಿಯಾ ಬಗ್ಗೆ ಹೇಳ್ತಾ ಇಲ್ಲ, ಪ್ರಿಂಟ್ ಮೀಡಿಯಾ ಬಗ್ಗೆ ಹೇಳ್ತಾ ಇಲ್ಲ ನಾನು, ಎಲೆಕ್ಟ್ರಾನಿಕ್ ಮೀಡಿಯಾ ಅಲ್ಲಲ್ಲ, ಎಲೆಕ್ಟ್ರಾನಿಕ್ ಮೀಡಿಯಾ ಬಗ್ಗೆ ಕೇಳಿ. ಡಿ ಟಿ ಎಚ್ ನಮ್ಮ ರಾಜ್ಯದಲ್ಲಿ ಹದಿನೈದು ಲಕ್ಷ ಇದೆ, ಎಂಬತ್ತೈದು ಲಕ್ಷ ನಮಗೆ ಬಾಕ್ಸಸ್ ಇದೆ. ಅಲ್ಲ ಹೇಳ್ತೇನೆ, ಸಿಕ್ಕಿರೋ ಕಮ್ಮಿ ಸಮಯದಲ್ಲಿ Seetharama Kalyana ದ ಬಗ್ಗೆ ಮಾತ್ರ ನೀವು ಪ್ರಮೋಷನ್ ಕೊಡಿ.
ಸಪ್ರೇಟ್ ಸ್ಟೋರಿ ಮಾಡ್ತೀವಿ ಹೇಳಿ.
ಅದಕ್ಕೆ ನಾನು ಇನ್ನೊಂದು ವಾರದಲ್ಲಿ ಒಂದು ಪತ್ರಿಕಾ ಪತ್ರಿಕಾಗೋಷ್ಠಿ ಕರೀತಾ ಇದ್ದೇನೆ. ಆಡಿಯೋ ರಿಲೀಸ್ ಡೇಟ್ ಹೇಳ್ತೇನೆ, ಹೇಳ್ತೀನಿ ಒಂದು ವಾರ.
ನೆಕ್ಸ್ಟ್ ಬುಧವಾರ ಸರ್.
ಒಂದು ವಾರ ಕರೆಕ್ಟಾಗಿ ಒಂದು ವಾರ.
ಇವತ್ತು ಬೆಳಗ್ಗೆ ಆಡಿಯೋ ರಿಲೀಸ್ ಡೇಟ್ನ ಅಂದ್ಕೊಂಡಿದ್ದೇನೆ. ಅದು ನಮ್ಮ ಎಲ್ಲ ಕಲಾವಿದರ ಬಳಿನೂ ನಾನು ಚರ್ಚೆ ಮಾಡಬೇಕಾಗಿದೆ. ಖಂಡಿತವಾಗಲೂ ಆದಷ್ಟು ಬೇಗ ಚಿತ್ರ ಬಿಡುಗಡೆ ಆಗತ್ತೆ, ಅದ್ರ ಬಗ್ಗೆ ಹೆಚ್ಚಿಗೆ ಚರ್ಚೆನೂ ಬೇಡ.
ಈಗ ಬಿಟ್ಟು ಟ್ರೈಲರ್ ಸರ್ ಇದು, ಈಗ ಬಿಟ್ಟು ಟ್ರೈಲರ್ ಸರ್ ಇದು.
ಯಾವುದು
ಈಗೆಲ್ಲ ಹೇಳಿದ್ರಲ್ಲ.
ಒಂದು ಹೇಳ್ತೀನಿ ಕೇಳಿ, ಒಂದು ಸಿನಿಮಾನ ಪ್ರೀತಿಸಿ ಸಿನಿಮಾ ಚೆನ್ನಾಗಿ ಬರಬೇಕು, ಈ ಸಿನಿಮಾ ಒಂದು ಮೈಲಿಗಲ್ಲಾಗಬೇಕು ಅಂತ ಯೋಚನೆ ಮಾಡೋದಕ್ಕೆ ವಿಳಂಬ ಆಗ್ತೈತೆ. ಸಿನಿಮಾನ ಸುಮ್ಮನೆ ಏನೋ ಒಂದು ಮಾಡಿದ್ವಿ ಬಿಡುಗಡೆ ಮಾಡಬೇಕು ಅನ್ಕೊಳಂಗಿದ್ರೆ, ಈಗ ಇಪ್ಪತ್ತೈದನೇ ತಾರೀಕು Seetharama Kalyana, ಏಳನೇ ತಾರೀಕು ನಮ್ಮ ರಾಕ್ಲೈನವ್ರದ್ದಿದೆ Natasaarvabhowma, ಅದಾಗಿದ್ದು ಒಂದು ಹದಿನೈದು ದಿವಸಕ್ಕೆ Kurukshetra ಬಿಡುಗಡೆ ಮಾಡ್ಬಾರ್ದು ಟೂ ಡಿ. ಈಗ ಸದ್ಯಕ್ಕೆ ನಾಲ್ಕು ಲ್ಯಾಂಗ್ವೇಜಲ್ಲಿ ಡಬ್ಬಿಂಗ್ ನಡೀತಾ ಇದೆ, ಸೌತ್ ಇಂಡಿಯಾ ಲ್ಯಾಂಗ್ವೇಜ್. ಅದ್ರ ಬಗ್ಗೆ ದಯವಿಟ್ಟು ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತೀನಿ, ಹೆಚ್ಚಿಗೆ ಬೇಡ, ಸಾಕು.